ಪವನ ಶಕ್ತಿ ತಯಾರಿಕಾ ಘಟಕಕ್ಕೆ ಭೇಟಿ ನೀಡಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎನ್ವೈಪಿ ಚೇತನ್. ಕರ್ನಾಟಕದಲ್ಲಿಯೇ ಮೊದಲ ಬಾರಿಗೆ ಬರಪೀಡಿತ ತಾಲೂಕಾದ ಮೊಳಕಾಲ್ಮೂರಿನ ಕಣ್ಣುಕುಪ್ಪೆ ಗ್ರಾಮದ ಬಳಿ ಸ್ಥಾಪನೆಯಾಗುತ್ತಿರುವಂತಹ ಪವನಶಕ್ತಿ ತಯಾರಿಕಾ ಘಟಕಕ್ಕೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎನ್ವೈಪಿ ಚೇತನ್ ಭೇಟಿ ನೀಡಿ ಸ್ಥಳೀಯ ಬಡ ಕುಟುಂಬದ ಅಭ್ಯರ್ಥಿಗಳಿಗೆ ಉದ್ಯೋಗಾವಕಾಶ ನೀಡುವ ಸೂಚನೆಯನ್ನು ನೀಡಿದರು. ಯಾರೋ ಮಧ್ಯವರ್ತಿಗಳು ಕೆಲಸ ಗಿಟ್ಟಿಸಿಕೊಡುತ್ತೇವೆ ಅಂತ ಹಣದ ಬೇಡಿಕೆ ಇಟ್ಟಲ್ಲಿ ಅಂಥವರಿಗೆ ಯಾವುದೇ ಹಣ ಮತ್ತು ದಾಖಲಾತಿಗಳನ್ನು ನೀಡಬೇಡಿ ಅಂತ ಅಲ್ಲಿನ ಸ್ಥಳೀಯರಿಗೆ ಕಿವಿ ಮಾತನ್ನ ಹೇಳಿದರು. ಈ ತಾಲೂಕಿನಲ್ಲಿ ಯಾವುದೇ ಕಂಪನಿಗಳು ಇಲ್ಲದೆ ಅದೆಷ್ಟೋ ಬಡ ಕುಟುಂಬದ ವಿದ್ಯಾರ್ಥಿಗಳು ಐಟಿಐ ಮುಗಿಸಿಕೊಂಡು ಕೆಲಸ ಅರಸಿ ಬೆಂಗಳೂರಿನತ್ತ ಮುಖ ಮಾಡಿ ಕೆಲಸ ಗಿಟ್ಟಿಸಿಕೊಂಡು ತಮ್ಮ ಕುಟುಂಬಗಳನ್ನು ಸಾಕ್ತಾ ಇರುವಂತಹ ಉದಾಹರಣೆಗಳು ಈ ತಾಲೂಕಿನಲ್ಲಿ ಹೆಚ್ಚಾಗಿ ಕಾಣಬಹುದಂತ ಹೇಳಿದ್ರು. ಹಾಗಾಗಿ ಈ ಕಂಪನಿ ಪ್ರಾರಂಭವಾಗಿದ್ದರಿಂದ ಈ ಕಂಪನಿಯಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಅರಸಿ ಗುಳೆ ಹೋಗುತ್ತಿರುವುದನ್ನು ಆದಷ್ಟರ ಮಟ್ಟಿಗೆ ತಡೆಗಟ್ಟಿ ಸ್ಥಳೀಯರಿಗೆ ಹೆಚ್ಚಿನ ಅವಕಾಶ ಕಲ್ಪಿಸಿಕೊಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರು ಕೂಡ ಈ ಕಂಪನಿಗೆ ಭೇಟಿ ನೀಡಿ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ ನೀಡುವಂತೆ ಸೂಚಿಸಲಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಾದ ನರಸಿಂಹಾರೆಡ್ಡಿ, ಬೊಮ್ಮದೇವಹಳ್ಳಿ ಗೋವಿಂದಪ್ಪ ಮತ್ತು ಡಿಎಲ್ ಗುರುಲಿಂಗಪ್ಪ ಮತ್ತು ಜೆಬಿಹಳ್ಳಿ ಹೊನ್ನರಸ್ವಾಮಿ, ವೆಂಕಟೇಶ್ಲು, ಮಧು ರೆಡ್ಡಿ ಮತ್ತು ಬೊಮ್ಮಯ್ಯ ತಿಪ್ಪೇಸ್ವಾಮಿ ಹಾಗೂ ಕಾಂಗ್ರೆಸ್ನ ಮುಖಂಡರು ಭಾಗಿಯಾಗಿದ್ದರು. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.